ಚಲುವೆ ಕಣ್ಣುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕಲ್ತದ ನಿಲ್ಲವ ಹಾದಿಗೆ ನೆಗೆದದ ಚಂದನ ಕೊಯ್ಲಿಗೆ ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ಸೈಕಲ್ ತುಳ್ಕೊಂಡ ಬರತಾಳು. ಇಟ್ನಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಇಟ್ನಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಕೊಂಡಾಕಿ ಪಾದಳನ್ನ ಬಲ ದೂರ, ನಾ ಬಾಳ ಹಚ್ಚಕೊಂಡಾಕಿ ಪಾದಳನ್ನ ಬಲ ದೂರ. ಯಾಕೆ ಬೇಬಿ ಒಂದೇ ಸಮನೆ ಮಾಮ ಮಾಮ ಎಂದು ಗೋಗರ್ಷೆ ಕರೆಯುತ್ತಿರುವಲ್ಲ, ಬಂದಿರುವೆ ಬಾ. ಅವೇ ಯಾಕೆ ನಾನು ಸುಮಧುರ ಸಂಗೀತ ಹಾಡ್ಬೇಕಾದ್ರೆ ನೀ ಏನ್ ರಾಡ್ಯಾ ಸಿಕ್ಕೊಂಡ್ ದನ ಒದ್ದಾಡಂಗ್ ಒದ್ದಾಡಕತ್ತಿ? ಬಾ, ಲವ್ ಮಿ ಆರ್ ಹೇಟ್ ಮೀ ಇಲ್ಲ ಮೂಗಿ ಲೆಕ್ ಲೊಚ್ ಲೊಚ್ ಕಿಸ್ ಮೀ. ಸರಿ ಉಸುಲಾರ್ ತಗೊಳಕ್ ಸರಿಯಾ, ಉಸುಲಾರ್ ತಗೊಳಕ್ ಬಿಡು. ಏಕ್ದಮ್ ಹೊಡೆದ್ರೆ ಉಸುಲ್ಗಟ್ ಸತ್ತಂದ್ರೆ ಏನ್ ಮಾಡಿಬಿಡ್ತಿ? ಅಲ್ಲ, ಯಾಕೆ ಈ ಜಿಲೇಬಿ ಅಂತ ಕೆನ್ನಿಗೆ ಮುತ್ತು ಕುಡಿದ್ಬಿಟ್ಟು ಯಾಕೆ ಪಡ್ಡ ಪಡ್ಡ ಹೊಡ್ಯಾಕತ್ತಿ? ಅದನ್ನ ಹೇಳ ನನಗೆ.
ನಾಯಿಗೈತೆ 1,000 ಜೋಲ್ ಸರ್ಸುದು ಬೆನ್ನ ಹತ್ತಿಲ್ಲ ನೀನು.
ಮತ್ತೆ ಈಗ ನಿನ್ನ ಬೆನ್ನ ಹತ್ಲಾರ್ದ ಏನು 80 ವರ್ಷದ ಮುದುಕಿ ಬೆನ್ನ ಹತ್ತಕ್ ಬರ್ತತ? ಅದ್ರ ಬಾಯನ ಹಲ್ಲು ಮುದುರ್ರಿ ಉದುರ್ರಿ ಅದ್ರ ಸೀಸನ್ ಮುಗಿದು ವಾಲಾಗ ಬಾಡ ನಂದೆಲ್ಲ ಸೀಸನ್ ದುಡು ವಯಸ್ಸಿನಾಗ ದುಡ್ದು ನಂದೇನ್ ಎಲ್ಲಿಗ ಅದು ಅನ್ಬೇಕು. ಇಲ್ಲ ತಗೋ, ಇದೊಂದು ಸೀಸನ್ ನಿನ್ನ ಮೇಲೆ ಮುಗಿಸ್ಕೋತ ನಾ ಅನ್ಬೇಕು. ಹಂಗೇನಾರ ಆದ್ರ ನಾಲ್ಕು ಮಂದಿ ಕಾಲ್ಮರ್ಲಿ ಹೊಡಿತಾರೆ. ಈಗ ನಿಂದು ಪ್ರೀತಿ ಮಾಡೋ ವಯಸ್ಸೈತಿ, ನಂದು ಪ್ರೀತಿ ಮಾಡೋ ವಯಸ್ಸೈತಿ. ಈಗ ನಿನ್ನ ಬೆನ್ನ ಹತ್ತಿದ್ರೆ ಏನೇ ಇಲ್ಲ ತುವ ತುವ ಕಟ್ಟಿ ಕಟ್ಟಿ ಹತ್ತಾರ. ಅದಕ್ಕೆ ನೀನ್ ಬೆನ್ನ ಹತ್ತೀನಿ, ಏನ್ ತಪ್ಪಾಗತ್ತೆ?
ಯಾವ್ದ್ರ ಒಂದು ಉದ್ಯೋಗ ಮಾಡ, ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೆ ಯಾರೋ ನನಗೆ ಆಗಲ್ದವ್ರು ಐತಾರ ಅಮಾಸಿ ದಿವಸ ಲಿಂಬಿಕಾಯಿ ಕಂಚಿಕಾಯಿ ತುರುಕಿ ಮಾಡ್ಸ್ಯಾರ. ಯಾವ ಉದ್ಯೋಗ ಮಾಡಕ್ ಹೋದ್ರ ಬರೀ ಕಾಲ್ಮರ್ಲಿ ಹೊಡಿತಾರ. ನಾ ಏನ್ ಮಾಡ್ಲಿ? ಇವು ಮೀನ್ ನನಗೆ ಒಂದೇತೆ ಇದ್ದಾಗ ಗೌರ್ಮೆಂಟ್ ನೌಕರಿ ಬಂದಿತ್ತು.
ಏನು ನೀನು ಒಂದಂತಿದ್ದೆ ನೌಕರಿ ಬಂದಿತ್ತ? ಅದ್ಯಾವ್ದು ಬಂದಿತ್ತು?
LKG UKG ಹುಡುಗರು ಟ್ಯೂಷನ್ ಹೇಳೋ ನೌಕರಿ ಬಂದಿತ್ತು.
ಏನಂತ ಹೇಳ್ಕೊಡ್ತಿದ್ಯೋ?
ಹೇಳ್ತಿದ್ದೆ, A for egg rice, B for fried egg, C for chicken 65. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಆಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಅಟ್ಯಾಕ್ ಬಿಗಿ ಉಡ್ತಿ ಮಲ ಸಾವ್ತದದು. ಸಟ್ಲ್ ಬಿಡು, ಗಾಳಿ ಆಡ್ಲದಕ್ಕ
ಮಲ
ಸತ್ತ ಹೋತ್ ಗಾಳಿ ಹಚ್ಚಾತದಕ್ಕ.
ಏನಾಯ್ತು?
ಕಲಿಸ್ತಿದ್ದೆ. ನಮ್ಮ ಅಪ್ಪ ಹಿಡ್ತಾ ಹಿಡಿದು ಕಾಲ್ ಜಗ್ಗಿ ಹಿಂದಕ್ಕೆ ಹೋಗಿದ್ ಬಿಟ್ಟ.
ಹಾ.
ನಮ್ಮ ದೋಸ್ತಿಗೆ ಹೇಳ್ದೆ, ದೋಸ್ತ ಎಲ್ಲಿ ಹೆಣ್ಣು ಕೇಳಕ್ ಹೋದ್ರ ಬರೀ ನೌಕರಿ ನೌಕರಿ ಅಂತಾರ ಅಂತ, ಅದೇನ್ ನೋಡ್ಯಾರ ಯಾಂಬಲ್ಲದ್ರಾಗ ಯಾವ್ದಾರ ನೌಕರಿ ಕೊಡಿಸ್ಲಿ ಅಂದೆ.
ಹ್ಮ್ ಹ್ಮ್ ಹಾ,
ಕರ್ಕೊಂಡ್ ಹೋದ ಚೀನಾಕ, ದೊಡ್ಡ ನೌಕರಿ ನಂದು.
ಭಾರಿ ದೊಡ್ಡದಲ್ಲ.
ಅಯ್ಯೋ, ನನ್ನ ತೆಳಗ್ 16 ಮಂದಿ ಕೆಲಸ ಮಾಡ್ತಿದ್ರು.
ಒಬ್ಬೊಬ್ಬ ಇಂಥ ನೌಕರಿಯಾ?
ಅಯ್ಯೋ, ಅದ್ರಾಗ ಏನೈತೆ, ಮ್ಯಾಗ ನಾ ಸೆಂಟ್ರಿಂಗ್ ಬಿಡುತ್ತಿದ್ನಿ, ಬಡ್ಡಾಗ ಅವ್ರು ಮಳೆ ಹಾರೈಸ್ಕೊಡ್ತಿದ್ರು. ಭಾರಿ ನೌಕರಿ. ಆದ್ರೆ ಬಿಸಿಲು ಭಾಳ ಬಿಡಾಕತ್ತಿ, ಅದಕ್ಕೆ ಬಿಟ್ಟೆ.
ಎಂತ ನೌಕರಿನೋ. ಹ್ಮ್.
ದೋಸ್ತ ನನಗೆ ಯಾಕೋ ಬಿಸಿಲ ಕೆಲಸ ನೀಗೊಂದು ನೆಳಂದ್ ಹೋದ್ ಹಚ್ಚಂದೆ.
ಹಾ,
ದೊಡ್ಡ ನೌಕರಿ ಹಚ್ಚಿದ. ಒಂದು ತಿಂಗಳಿಗೆ 6 ಲಕ್ಷ ರೂಪಾಯಿ ಪೇಮೆಂಟ್ ನಂದು.
6 ಲಕ್ಷ
ಆದ್ರೆ ವಾಸನೆ ಗಟ್ಟಿರ್ಬೇಕಷ್ಟ.
ಯಾಕ?
ಕೆಲಸನ ಅಂತದಿತ್ತು.
ಹೌದಾ?
ಅದೇನು ಏನು ಕೆಲಸ ಇಲ್ಲ, ಏನು ದೊಡ್ಡದು ಇದ್ದಿದ್ದಿಲ್ಲ.
ಹಾ,
ನಮ್ಮ ದೇಶದಾಗ ಈಗೆಲ್ಲ ಹೊಲಕ್ಕೆ ನಾವು ಹೆಂಡಿ ಗೊಬ್ಬರ ಒಗಿತೀವಿ, ಅಲ್ಲಿ ನಾ ಚೀನಾದಾಗ ಕುಂಡಿ ಗೊಬ್ಬರ ಒಗಿತೀನಿ.
ಹೌದು.
ಛೀ.
ಅಯ್ಯ ಚೀ ಅನ್ಬಾರ್ದು, ಅದು ವಿಟಮಿನ್ ಸಿ ಇರುತ್ತದ್ರ. ಅದು ನಿನಗ ಹಿಂಗ ಆಕತ್ತೀನಿ, ಒಗದವಂಗ ಹೆಂಗ ಆಗಿರ್ಬಾರ್ದು ವಿಚಾರ ಮಾಡು. ಅದಕ್ಕೆ ಯಾ ಕೆಲ್ಸನೂ ಬೇಡ, ಏನೂ ಬೇಡ, ಉಂಡು ತಿಂದು ಊರಾಗ ಅಡ್ಡಾಡಿದ್ರೆ ಆತ ಸುಮ್ಮನೆ ಬಂದೆ. ಎದಕ್ ಬೇಕು ಹೇಳು? ಏನ್ ನೌಕರಿ ಗೀಕ್ರಿ ತೊಗೊಂಡ್ ಏನ್ ಮಾಡಕ್ಕಿದಿ?
ಅಲ್ಲ, ನಿನ್ನ ಹತ್ರ ಏನೈತಿ ಅಂತ ನನ್ನ ಮದುವೆ ಆಗ್ಬೇಕು?
ನಮ್ಮ ಅಂತಮೃತಕ್ಕೆ ಎಲ್ಲರ ತಕ್ಕ ಏನೈತೆ ಅದ ಐತಪ್ಪ.
ಓಯ್, ಅದಲ್ಲ.
ಮತ್ತೇನ್ ಬೇಕು ನಿನಗೆ?
ಆಸ್ತಿ, ಅಂತಸ್ತು, ಮನಿ, ನೌಕರಿ, ರೊಕ್ಕ ಬೇಕ.
ಎದಕ್ ಬೇಕಲ್ಲಿ ರೊಕ್ಕ ರೊಕ್ಕ ರೊಕ್ಕ? ಹಿಂದಿನ ಜನ್ಮದಾಗ ಎಲ್ಲಿ ಕಪ್ಪೆ ಹುಟ್ಟಿದ್ದೆ ಅಂಬಲ್ ನೀ.
ಕೊತ್ತು ತಿನ್ನಕ.
ಕೂತು ತಿನ್ನಕ್ಕೆ ಎನ್ನಿ?
ಹಾ.
ನಿಮ್ಮ ಮೌನ್ ದನದಂತ ದನ ಹರಗೇಡಿ ಮೇವ್ತತ್, ನಿನಗೇನು ಅಳಗಲ್ಲನ? ಏನ್ ಹೇಳ್ಯಾರ ದೊಡ್ಡವರು?
ಏನ್ ಹೇಳ್ಯಾರ?
ಎಲ್ಲಿ ಹೋದ್ರ ಅವ್ರು ಹೇಳಿದಾರ, ನಾ ಸುಮ್ಮ ಹೋಗ್ಬಿಟ್ರ. ಅಲ್ಲಿ ತಪ್ಪಿಗೆ ಹಾಕೊಂಡ್ ಕೂತಾರ ಅವ್ರು. ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ನಾ ಲೇಟಾಗಿ ಬಂದು ನಿನಗೇನಾರ ಹೇಳ್ಯಾರ? ಏನೋ ಒಂದ್ ಹೇಳಿದ್ರ ಅವ್ರು, ರೊಕ್ಕ ರೊಕ್ಕ ಸಾಯ್ತಿ ನಿಮ್ಮ ಮೌನ್ ಹಿಂದಿನ ಜನ್ಮದಾಗ ಏನ್ ಕಪ್ಪೆ ಹುಟ್ಟಿದ್ದೇನೆ? ರೊಕ್ಕ ರೊಕ್ಕ ಯಾಕೆ ಸಾಯ್ತಿ, ರೊಕ್ಕಿದ್ದಣ ಬೆನ್ನ ಹತ್ತಿ. ಆಡಿ ಮಾಡಿ ಹೇಳ್ತಣ ಕೇಳ್ತಿ ನಿನ್ನ ಚಾಳಿ ಸುಮಾರತೆ. ಒಬ್ಬಡು ಕೂಡ ಹೀರೋ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ಹಾದ್ಯಾಗ. ಒಬ್ಬರು ಕೂಡ ಹೀರೋ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ಹಾದ್ಯಾಗ. ಅಂದ ಚಂದ ರಗಡೈತೆ, ಸುಳಿ ಸ್ವಲ್ಪ ಸುಮಾರೈತೆ. ಏ, ಅಂದ ಚಂದ ರಗಡೈತೆ, ಸುಳಿ ಸ್ವಲ್ಪ ಸುಮಾರೈತೆ. ಕಲಕ ಚಾಳೆ ಕಲಕ ಚಾಳೆ ಕಲಕ ಚಾಳೆ. ನೀ ಹಿಂಗ ಹಿಂಗ ಮಾಡ್ಬೇಡ, ನಾನು ರೀಲ್ಸ್ ತಪ್ಪು. ನಿನ್ ಮೌನ್ ರೊಕ್ಕ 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 ಎಟ್ಟ ಬೇಕಲೇ ನಿನಗ್ ರೊಕ್ಕ?
ಹ್ಮ್.
ರೊಕ್ಕ ಏನ್ ನನ್ನ ಕಿಸದಾಗ ಇಟ್ಕೊಂಡ್ ಅಡ್ಡಾಡ್ತೀನಿ, ಕಿಸದಾಗ ಇಟ್ಕೊಂಡ್ ಅಡ್ಡಾಡ್ತೀನಿ.
ಏಯ್.
ಒಂದಲ್ಲ ಎರಡಲ್ಲ ಹತ್ತವ.
ವಾ.
ಸಾಂಗ್ಲಿ ಮಿರಜ್ ನನಗೆ ಗೊತ್ತವ. ನಿಮ್ಮವ್ ನನಗೆ ಹೇಳಕ್ ಬಂದಾಳ ಅಲೇ. ನಿಮ್ಮ ಅಪ್ಪ ಚಂದ ಹೇಳು.
ಅಲ್ಲ.
ಅದ್ ನೌಕರಿದವ್ರ ತಕ್ಕ ಏನ್ ನೋಡ್ರಿ, ನೌಕರಿದವ್ರು ಬ್ಯಾರೆ ಮಾಡ್ತಾರ, ರೈತರ ಮಕ್ಳು ಏನ್ ಬ್ಯಾರೆ ಮಾಡ್ತಾರ?
ಹ್ಮ್.
ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡ್ ಒಂದ ಮಾಡ್ತಾರ ಅವ್ರು. ನೌಕರಿ ನೌಕರಿ ಅದ್ ಸಾಯ್ತಾರಿಲ್ಲ ನಿಮ್ಮವ್ರು. ನಿಮ್ಮ ಅಪ್ಪಗೆ ಚಂದ ಅಂತ ತಿಳಿಸಿ ಹೇಳು.
ಏನಂತ?
ಯಪ್ಪ ನೌಕರಿ ನೌಕರಿ ಅಂತ ಭಾಳ ಗುದ್ದಾಡ್ಬೇಡ.
ಹ್ಮ್.
ಲಾಕ್ ಡೌನ್ ಅಂತ ಬಂದಾಗ ಎಲ್ಲ ನೌಕರಿದವ್ರು ಹೊಯ್ಕೋತ ಮನ್ಯಾಗ ಕೂತಾರ, ನಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ. ಇದ ನಮ್ಮ ರೈತರ ಮಕ್ಳು ಅಂತ ತಿಳಿಸಿ ಹೇಳು ನಿಮ್ಮ ಅಪ್ಪಗ. ನಿಮ್ಮ ಗಂಡುಗಳು ತಿಂಗಳ ತಿಂಗಳ ಲಕ್ಷ ಗಂಟ್ಲೆ ಎಲ್ಲ ಕೋಟಿ ಗಂಟ್ಲೆ ಪಗಾರ ತಂದ್ರು ರೊಕ್ಕ ತಿನ್ನಕ್ ಬರಂಗಿಲ್ಲ.
ಮತ್ತೇನು?
ರೈತರ ಮಕ್ಳು ಬೆಳೆದ ಅನ್ನನ ತಿನ್ಬೇಕು, ನೆನಪಿಟ್ಟು ಬರ್ರಿ.
ಹಾ.
ರೈತನ ಮಕ್ಕಳು ಅಲ್ಲಿ ಹತ್ತು ನೌಕರಿದವ್ರನ್ನ ಯಾರು ಮದುವೆ ಹಾಕಿರಿ ನೀವು? ಅನ್ನ ತಿನ್ನಂಗ ಅಲ್ಲಿ ನೀವು. ಯಾಕೆ ಹೊಡೆಯುವೆ ನನ್ನನ್ನು?
ಏನು ಅಂದಿರ್ವೆ ನೀನು?
ತುಪ್ಪ ತಿನ್ನಂಗ ನೀ ಸುಮ್ ಸುಮ್ಮ ಹೊಡೆದ ಮಾಡ್ತೀನಿ ತೊಡೆ ದಿವ್ಸ ತಡಿ.
ನನಗೋಸ್ಕರ ಏನಾರ ಮಾಡಿಯೋ ನೀನು? ಹ್ಮ್.
ಹಾ, ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ್ ಕಟ್ಟ್ಯಾರ.
ಹೌದು.
ನೀವು ಅಂದ್ ನೋಡು, ಊರ್ ಏರಿಯಾರ ಕೈಕಾಲ್ ಬಿದ್ದರೆ ಯಾಕೋ ಅಲ್ದಕ್ಕೆ ಈ ಊರಾಗ ನಾಲ್ಕು ಪೈಖಾನೆ ಕಟ್ಟಿಸ್ತೇನೆ.
ಪಾಯ್ಕಾನಿ ಯಾಕೋ?
ನಾಲ್ಕು ಮಂದಿ ಉಪಯೋಗ ಆಗ್ಬೇಕು ಚಿನ್ನ. ತಾಜ್ ಮಹಲ್ ಗೋಲ್ ಗುಮ್ಮಟ್ ಕಚ್ಚಾರ, ಯಾರಿಗೂ ಉಪಯೋಗ ಅದಾವ?
ಹಾ. ಯಾರಿಗೂ ಇಲ್ಲ.
ಪೈಖಾನೆ ಕಟ್ಬಿಟ್ರೆ ನಾಲ್ಕು ಮಂದಿ ಇಂಥ ಜಾತ್ರೆ ಶಿಸ್ತು ತಿಂದಾರ ಕೂತಾರ ನನಗೆ.
ಅನ್ನ ಸರ ಬಿಟ್ರೆ ಏನೂ ಇಲ್ಲ.
ಆಯ್ತು, ಅದ್ರ ಮುಂದೊಂದು ಕುರ್ಚಿ ಹಾಕು. 5 ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸುದು, 5 ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸುದು.
ಹುಚ್ಚಿದೆ ಸೆನಕಿದೆ.
ಯಾಕೋ?
ಕಿಪ್ಪಿ ಕೀರ್ತಿಗಿರುವಷ್ಟು ನಾಲೆಜುನು ನಿನಗಿಲ್ಲ.
ಯಪ್ಪ, ನಾ ಎಲ್ಲಿ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲ?
ಮಾ ನಿಮ್ಮ ಮೌನಕ್ಕೆ ಸಲೈನ್ ಮೇಲೆ ಬದುಕೇಳಂದ್ರೆ ಮೂರು ಮಂದಿ ಅದರಕ್ಕಿಗೆ ದಚ್ಚು ಹೊತ್ತ, ರಚ್ಚು ಹೊತ್ತ, ಮುತ್ತು ಹೊತ್ತ, ನಿನಗೆ ನಳಗಾಲಾಗೈತಿ. 5 ರೂಪಾಯಿ ಇಸ್ಕೋಬಾರ್ದು, ಕಾಲ್ಮಾನ್ ತುಟ್ಟಾಗೈತಿ.
ಹಾ,
ಈಗ 10 ರೂಪಾಯಿ ಮಾಡ್ಯಾರ 10 ರೂಪಾಯಿ ಇಸ್ಕೋಬೇಕು. 10 ರೂಪಾಯಿ ಇಸ್ಕೋದು ಬಾಗ್ಲ ಬಿಡುದ್. ನೀ ಹೇಳ್ರವ, ಭಾಳತನ ಮಾತಾಡ್ಕೋತ ಕುಂದ್ರಬೇಡ್ರಿ, ಹೇಳ್ರಿ, ನಾ ನೀರ್ ಹಾಕ್ಬೇಕು ಹೇಳ್ರಿ ಅನ್ಬೇಕು. ಯಾಕಂದ್ರ ಗಂಡ್ಮಕ್ಳು ಬಾರ್ನಾಗ ಕೂತ್ರ ಹೇಳಂಗಿಲ್ಲ, ಹೆಣ್ಮಕ್ಳು ಈ ಜಾಗದಾಗ ಕೂತ್ರೆ ಒಟ್ಟ ಹೇಳಂಗಿಲ್ಲ.
ಯಾಕೋ?
ಮಾತುಕತೆನೂ ಅಲ್ಲೇ ಚಾಲು ಆಗಿರ್ತಾವ.
ಹೆಂಗ ಮಾತುಕತೆ?
ಅಯ್ಯ, ನೀ ಬೇಕಾದಂಗೆ ಲಕ್ಷ ಗಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸು, ಒಬ್ರು ಕುಂದ್ರದಿಲ್ಲ ಅದ್ರಾಗ.
ಹಾ.
ಚರಿಗೆ ಹಿಡ್ಕೊಂಡ್ ಕಲ್ಲವ ಬಾ ಮಲ್ಲವ, ಚರಿಗೆ ನೆಲಕ್ಕಿಟ್ರಲ್ಲ ಅಲ್ಲಿ ಚಾಲು. ಆಕ ಅವ್ನ್ ದುಡಿದಳು, ದುಡಿದಳು, ಅವ್ನ್ ದುಡಿ ಬಾತನ್ ಫೋನ್ ಮಾತಾಡ್ತಾಳ, ಕಾರ್ ತೊಲಿ ಬೋರ್ಮ ಮುಟ್ಸಾಳ, ಮೂರ್ ತೊಲಿ ಗುಂಡ ಮುಟ್ಸಾಳ. ಊರಿಗೆ ಗುರಿ ಹೆಚ್ಚಿ ನೀರು ಸುರು ಮನಿಗೆ ಬಂದಿರ್ತೀರಿ ನೀವು.
ಹ್ಮ್.
ಆದ್ರೆ ನಮ್ ಗಂಡಸರ ಜೀವನ ಹಂಗಲ್ರಿ. ನಮ್ದೇನ್ರಿ ಜೀವನ, ಒಂದ್ ಚಾಯ್ಸ ಒಂದ್ ರೈಸ ಮುಗಿದು ಹೋತ್ ನಮ್ದು.
ಹೆಂಗ?
ಗುರಿ ಗುರಿ ಹಚ್ಚುದಾಗದ ಮಾಡಾರ ನಮ್ ಗಂಡಸರಲ್ಲ. ನೀವ ಏನಿದ್ರು ಅಂತದೆಲ್ಲ ಬಿಡ್ರಿ ನೀವು.
ಹಾ, ಬಿಡ್ತೈತಿ ಬಿಡ್ತೈತಿ. ಅಲ್ಲ, ಇಷ್ಟೆಲ್ಲ ಹೇಳಾಕತ್ತಿಯಲ್ಲ, ಅಲ್ಲ ಅದನ್ ಮಾಡೀನಿ ಇದನ್ ಮಾಡಿ ಅಂತ ಬಾ, ಏನಾರ ಮಾಡಲಕ್ ನಡಿ, ಏನಾರ ಕೊಡ್ಸಾಕತ್ತಿ ಲಾಸ್ಟ್.
ಹಾ, ಇಲ್ಲೇನ್ ಮಾಡ್ತಿ?
ಹ್ಮ್.
ಇಲ್ಲಿ ಬೇಡ, ನಾಳೆ ಕೊಪ್ಪಳಕ್ಕೆ ಹೋಗೋಣ, ಅಲ್ಲೇ ಹೊಟ್ಟೆ ತುಂಬ ತಿಂದ್ಬಿಡಾಗುತ್ತೆ.
ಅಲ್ಲೇನಾ?
ಅಯ್ಯೋ, ನಿನ್ ಗೊತ್ತಿಲ್ಲ, ಬಸ್ ಸ್ಟ್ಯಾಂಡ್ ಸೈಡ್ ಒಬ್ಬ ವಡಾನ ಮಾಡ್ತಾನ, ಅವನ ಕೈಯನ್ ತೂತ್ ವಡ ತಿನ್ಬೇಕು, ತೀರ ಚಲೋ ಮಾಡ್ತಾನ.
ಕೊಡೋಣ. ಅಬ್ಬಬ್ಬಬ್ಬ,
ಬಟ್ಟ ಅದನ್ ಬಟ್ಟ, ಒಂದು ಬಟ್ಟ ಇಲ್ಲ ಅವ್ನು.
ಬಟ್ಟಿಲ್ಲ ವಡ ಹೆಂಗ್ ಮಾಡ್ತಾನ?
ಹಿಂಗ್ ತಗೊಂಡ್ ಹಿಂಗ್ ಮಾಡಿ ಹಿಂಗ್ ಮಾಡಿ. ಅಲ್ಲ, ವಡ ಏನೋ ಮಾಡಿದವ ತೂತ್ ಹೆಂಗ ಹಾಕ್ತಾನ? ಹಿಂಗ ಹಿಂಗ ಹಾಕಕ್ಕದೇನ್ ಸಲ ಏನು?
ಹ್ಮ್. ಮತ್ ಹೆಂಗ ಹಂಗಂದ್ರ?
ಎಕೋರೇಟ್ ತೂತ್ ಹಾಕಿರ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳೆ ಬನ್ನಿವ.
ಜೀ.
ಆದ್ರೆ ಆಮೇಲೆ ತನಿಖೆ ಮಾಡಿದೀವು, ಅದು ಕೂದ್ಲೆಲ್ಲ ಕೋತಂಬ್ರಿ ಅನ್ನೋದು ಗೊತ್ತಾತು. ಅವಿ ವಡಾಕ ಹಿಂಗ್ ಮಾಡ್ತಿ, ಮೆಣಸಿನ್ಕಾಯಿ ಬಜಿನ ಬಿಡ್ತಾನ.
ಇದು ಹಾ.
ಮೆಣಸಿನ್ಕಾಯಿ ಎಟ್ಟು ಉದ್ದಿರ್ತ, ಬಜಿ ಅಷ್ಟು ಉದ್ದ ಬರ್ತಾವ ನೋಡು.
ಛೀ, ಸ್ವಲ್ಪ ಅಲಸ.
ಬಟ್ಟ ಚಲೋ ಅದಾನ.
ಇದು ಮಲ್ಲನ ಪಿಜ್ಜಾ ಬರ್ಗರ್
ಮತ್ತ ತಿನ್ನಲ್ಲ, ಬಾರಿ ಇರ್ತದು ಪಿಜ್ಜಾ. ತಿನ್ಬೇಕದನ್ನ, ಆರೋಗ್ಯಕ್ಕೆ ಒಳ್ಳೇದದು. ಹೆಂಗಿರುತ್ತ ನೋಡಿಲ್ಲ?
ಹೆಂಗಿರ್ತೈತಿ?
ಸೇಮ್ ಚಪಾತಿ ಮೇಲೆ ನಾಯಿ ಕಕ್ಕೊಂಡಂಗಿರ್ತದ.
ಛೀ.
ಎಂಟೋಳ್ ಮಾಡಿದ್ರು ವಾಳ್ ವಾಳ್ ಬರ್ತದ, ಜಗ್ಗಿ ಜಗ್ಗಿ ತಿನ್ನೋದು ಅದನ್ನ.
ಸ್ವಲ್ಪ ಪಾನಿಪುರಿ
ತಿನ್ನು, ಪುರಿ ತಿನ್ಬೇಡ, ಗಂಟ್ಲಕ್ಕೆ ಇನ್ಫೆಕ್ಷನ್ ಆಗುತ್ತಾ. ಪಾನಿ ಕುಡಿ, ಘಟ ಘಟ, ವಿಟಮಿನ್ ಸಿ ಇರುತ್ತ ಅದ್ರಾಗ.
ಏನಿರ್ತೈತಿ?
ಉಪ್ಪು ಹಾಕಂಗಿಲ್ಲ ಅವ್ರ ಅದ್ರಾಗ.
ಹಾ.
ಉಪ್ಪು ಇಲ್ಲೇ ಉತ್ಪತ್ತಿ ಆಗ್ತಿರ್ತೈತಿ, ಕೆಬರ್ ಕೆಬರ್ ಬರ್ತಾರ ಅಟ್ಟ. ನೀ ಅದನ್ನ ಇದನ್ನ ಯಾಕೆ ತಿಂದು ಹೊಟ್ಟೆ ಕೆಡ್ಸ್ಕೋತಿ?
ಅವಲ್ಲಪ್ಪ
ಈಗ ಪುಳಿಯೋಗರೆ ತಿನ್ನು.
ಪುಳು. ಹ್ಮ್.
ಹ್ಞೂ, ಅದ್ರಾಗ ಅಂತ ಇಂಥ ಸಾದಾ ಪುಳಿಯೋಗರೆ ತಿನ್ಬೇಡಮ್ಮ, MTR ಪುಳಿಯೋಗರೆನೇ ತಿನ್ನು.
ಹ್ಮ್. MT ಅಂತ ಹೆಂಗ?
ಹ್ಞೂ, ಟಿವಿಯಾಗ ಹೆಂಗೆ ತೋರಿಸ್ತಾರೆ ನೋಡಿಲ್ಲ, MTR puliyogare.
ತೇಟ್ ಅಮ್ಮ ಮಾಡಿತ್ತಾರ ನೀ. ಅಮ್ಮ ಜಿಟ್ಟಿಗಾಲ್ ಕೊಟ್ಟು ಮಾಡಿರ್ತಾಳ, ತಿನ್ರಿ ನಿಮ್ಮವ್ರ ಹಾಲ ಮೊಸರ ಹಾಕೊಂಡು. ಮನ್ಯಾಗ ರೊಟ್ಟಿ ಪಲ್ಯ ತಿನ್ನೋದು ಕಲೀರ ನಿಮ್ಮವ್ರು. ಪಿಜ್ಜಾ ತಿಂದೆ, ಬರ್ಗರ್ ತಿಂದೆ, ಎಂತ ತಿಂದ 100 ವರ್ಷ ಬಾಳಾರ 50 ವರ್ಷದಾಗ ಕಲಾಸ ಆಗಾಕತ್ತೀರಿ. ಅಂಥದ್ದೆಲ್ಲ ಬಿಡು, ಅಂಥದ್ದೇನ್ ತಿತ್ತಿ.
ಹೋಗ. ಬರೇ ಬರೇ ಉಪಾಯ ರೂಪಾಯಿ ಮಾಡಿರ್ಕಾಗೆ ಸರ್ಕಾರದವ್ರು ನಮಗ್ ಮಾಡ್ಯಾರ, ನಿಮ್ಮವ್ರು ನಿಮಗೇನ್ ಮಾಡ್ಯಾರ?
ಚಲೋ ಮಾಡಿದ್ರ ಯವ್ವ. ಅವ್ರು ಮಾಡೋ ಮಟ್ಟ ಒಂದಾಗೈತ್, ಮಾಡ್ದಿನ್ ದಿಕ್ಕ ತಿಳಿವಲ್ದಾಗೈತಿ. ಹೌದಿಲ್ರಿ? ಎಲ್ಲಿ ಯವ್ವ ಭಾಳ ಮಂದಿ ಕೊಡ್ರಿ ಯವ್ವ, ಆಧಾರ್ ಕಾರ್ಡ್ ತಾಯಿಂದ್ರ ನಮಸ್ಕಾರ. ಏ ಬಂದ್ರ ಯಾವ ಧರ್ಮಸ್ಥಳಕ್ಕ ಇನ್ನೊಂದ್ ನಾಲ್ಕೈದು ಬರ್ರಿ, ಹೋಯ್ ಬರ್ರಿ. ಯಾವಾಗ ಬಂದ್ ಮಾಡ್ತಾರೆ ಹೇಳಕ್ ಬರಂಗ. ಅವ್ರದ್ದು ಕತ್ತಿ ಮುಗ್ದತಿ ಇಲ್ರಿ. ಅವ್ರದ್ದೇನ್ ತಪ್ಪಿಲ್ಲ, ನಮ್ದ ಗಂಡಸ್ರ ತಪ್ಪೈತಿ. ಯಾಕಂದ್ರೆ ನಾವೇನು ಕೇಳಂಗಿಲ್ಲ. ಇಲೆಕ್ಷನ್ದಾಗ ಹಂಗೆ ಹರ್ಕೊಂಡ್ ಮನಿ ಬಂದ್ಬಿಡ್ತೀವಿ, ನಾವೇನು ಕೇಳಂಗಿಲ್ಲ. ಅವ್ರು ನೋಡಿ ಎಷ್ಟು ಶಾನ್ಯಾರ ಅದಾರ, ಯಾವಂಗ ಓಟ್ ಹಾಕಿರ್ತಾರ ಅವ್ರಿಗೆ ನೆನಪಿರಂಗಿಲ್ಲ. ಅಗದಿ ಇಲೆಕ್ಷನ್ ಮುಗಿದಿಂದ ಎಲ್ಲ ಅವ್ರಿಗೆ ಮಾಡ್ಬಿಟ್ರಿ. ಈ ಸಲ ಅಂಕರು ನಿಂತು ಹೊಯ್ಕೊಳಂಗ್ ಮಾಡ್ಯಾರ ನಮ್ ಗಂಡಸ್ರ ಜೀವನ. ಏನಾಯ್ತು ಮತ್ತೆ? ಆಧಾರ್ ಕಾರ್ಡ್ ಫ್ರೀ ಮಾಡ್ಕೊಂಡ್ರಿ, ಬಸ್ ಫ್ರೀ ಮಾಡ್ಕೊಂಡ್ರಿ, ಆಧಾರ್ ಕಾರ್ಡ್ ತೋರ್ಸೋದು, ಸೀಟ್ ತುಂಬ ಟಿಂಗ್. ಅವನು ನಮ್ದೇ ಅಂತ ಕರ್ಮ, ನಾವು ಬಚ್ಚಾರ್ ತೆಗಿಸಿ ಬಾಗಲ್ದ ದೇಕೋದು. ಅದು ಹಾಳಾಗೋಗ್ಲಿ. 2000 ರೊಕ್ಕರ್ ನಮಗ್ ಜಮಾ ಆಕಾವು, ಖರ್ಚಿಗೆ ಆಕಾವ್ ನಾ ಕನ್ಸ್ಕೊಂಡಿದ್ದೆ. ಅವು ಜಮಾ ಆಗ್ಲಿಲ್ಲ. ಯಾರಿಗಾರ ಆಗ್ಯಾವ? ಯಾರಿಗೆ ಆಗ್ಲಿಲ್ಲ. ರೇಷನ್ ರೊಕ್ಕರ ಜಮಾ ಆಕಾವ್ 300 400 ಕಡಿಕ್ ಅದ್ರ ಮೇಲೆ ಖರ್ಚು ಚೆಲ್ತತ್ ಮಾಡಿದ್ದೆ, ಅವು 10 ರೂಪಾಯಿ ಜಮಾ ಆಗ್ಲಿಲ್ಲ. ಚಪ್ಪಲ್ ಹರಿದು ಅದು 20 ಜೋಡ್, ಅದು ಹಾಳಾಗೋಗ್ಲಿ. ಬಸ್ರ ಆದ್ರೆ ಇವ್ರಿಗೆ 6000 ರೂಪಾಯಿ ಕೊಡ್ತಾರೆ, ಬಸ್ರು ಮಾಡಿದವ್ರಿಗೆ 10 ರೂಪಾಯಿ ಕೊಟ್ಟಾರ.
ಹಲೋ ಸರ್, 9 ತಿಂಗಳು ಕಷ್ಟ ಪಟ್ಟಿರ್ತೀವಿ.
ಹಲೋ ಮೇಡಮ್, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿಯಾಗಲಿ ಕಷ್ಟಪಟ್ಟಿರ್ತೀವಿ. ಮತ್ತ 6000 ಕೊಡೋದಲ್ಲ, ಇವ್ರು ಬಾಲ್ ತತ್ತ ಉಣ್ಣಿ ಪುಡಿ ಅತ್ತ.
ಏಯ್, ಉಣ್ಣಿ ಪುಡಿ ಅಲ್ಲ, ಹಾಲಿನ ಪುಡಿ.
ಅದ ಉಣ್ಣಿ ಪುಡಿ ಆಗ್ಲಿತ್ತು. ನಾನು ಹೊಟ್ಟೆ ಉರ್ತತ್ರಿ ನಮ್ದು, ಹೊಟ್ಟೆ ಉರ್ತತ್ ನಮ್ದು.
ಉರಿತೈತಿ ನಿಂದು.
ಎಲ್ಲಾರು ಬ್ಯಾನಿ ಕೊಡಾರ್ದ ನೋಡಿದ್ರ, ತುಪ್ಪ ಕೊಟ್ಟಾರ್ದ ಯಾರು ನೋಡ್ಯಾರ? ಅದಕ್ಕ ನಾವೆಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗಿ ನಾಳೆ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಉಪ್ಪಿಂದಲ್ಲದ.
ಉಪ್ಪಿನ ಗಾಂಧೀಜಿಯವ್ರು ಮಾಡ್ಯಾರ, ನಾವು ಲೇಟೆಸ್ಟ್ ಆಗಿ ಸಾಬುದಾನಿ ಮಾಡ್ತೀವಿ. ಗಂಡಸರಿಗೆ ಏನ್ ಬೇಕಾದ್ ಕೊಡ್ರಿ, ನಮಗೂ ಇನ್ ಮ್ಯಾಲ ಹೆಣ್ಮಕ್ಳಿಗೆ ಏನ್ ಬೇಕಾದ್ ಕೊಡ್ರಿ, ಗಂಡ್ಮಕ್ಳಿಗೆ ಇನ್ನು ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಕೊಡ್ಬೇಕು.
ಇದೇನಿದು ಜೋಕ್ಮಾರ್ ಪಿಂಚಣಿ?
ನಿಮಗೆ 2000 ಎದುರು ಹಾಕೋ.
ಗೃಹಲಕ್ಷ್ಮಿ.
ಮತ್ ನಮ್ಮ ಜೋಕ್ಮಾರ್ಗಳು ಸಂಡಿಗೆ ಹಚ್ಚ ಕೈ ಬಿಡೋರು ಅಂತದೆಲ್ಲ ಬಿಡು. 20 ರೂಪಾಯಿ ಕೊಡೋದು ಸುಮ್ಮನೆ ಲವ್ ಮಾಡ್ಬಾ.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ.
2 ರೂಪಾಯಿ ಕೊಟ್ಟು ಸಿರಾನು ತಿನ್ನಿಸ್. ನಾನು ಅಲ್ಲಿ ಹತ್ರ
ಈಗೇನ್ ಲವ್ ಮಾಡ್ಬೇಕಾ?
ಬಾರ, ಭಾಳ ದಿವ್ಸ ತಂಡ ಆಗೈತೆ, ಲವ್ ಮಾಡ್ಬಾರ. ದನ್ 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 ಎಲ್ಲಿ ಹೋಗ್ತದ? ಯವ್ವಾ!
ಯಾಕ?
ಮುಟ್ಟಬೇಡಿವ, ಅಮ್ಮ ಕಾಲ್ ಬರ್ಲಿ ಹೊಡಿತಾಳ.
ಮತ್ತೆ ಹೆಂಗ್ ಲವ್ ಮಾಡ್ಲಿ?
ದೂರಕ್ಕೆ ದೂರ.
ದೂರ ದೂರ ಮಕ್ಳ.
ಅಮ್ಮ ಇಂಥ ಸೇರಂಗಿಲ್ಲಕಿ.
ದೇವ್ರಿಗೆ ನೈವೇದ್ಯ ಮಾಡಿ ತುತ್ತು ಮಾಡಿ ಉಣ್ಣಿಸ್ತೇನೆ.
ಹಾ.
ಭಾಳ ಆದ್ರೆ ಗುಡಿ ಮುಂದೊಕ್ಕಿ ಸ್ವಾಹ ಅಂತ. ಹಂಗ ನನ್ನ ನೆಂಪಾತಿಲ್ಲ, ನಿನಗೆ ಮಕ್ಳು ಬೇಕಾದಿಲ್ಲ, ನಾ ಅಡಿಗೆ ಮನೆ ಮಕ್ಕೋತೀನಿ, ಪಡ್ಸಲೆ ಮಕ್ಕೋದು. ತಂಡಿ ಬಿಟ್ಟಾಗ ಒಂದು ಸ್ವಾಹ ಅಂದ್ಬಿಡುದು. ಏಳೆಂಟು ಮಕ್ಕಳಕ್ಕ ತಗೊಂಡ್ ಬೇಕಾದಂಗೆ ಜೋಪಾನ ಮಾಡಿ ಯಾರು ಬೇಡ ಅಂದಾರ.
ಇದ ಒಂದ ಉದ್ಯೋಗ ಏನಿಂದ?
ಇದ್ಯಾಕೆ ಉದ್ಯೋಗ? ಹೊಸ ಉದ್ಯೋಗ ಚಾಲು ಮಾಡುನು. ದೇವ್ರ ನಂಬ್ತಾರಲ್ಲ ಗೊತ್ತಿಲ್ಲ, ದೇವ್ರ ಹೇಳಾರ ನಂಕ್ರು ನಂಬೇ ನಂಬ್ತಾರ.
ಯಾವ್ದು? ಹ್ಮ್
ನಿನಗೊಂದ ಹಿಂಗ ಹಾಕೊಂಡ್ ಇದನ್ ಕೊಡ್ಸ್ನವಿ ಅದು ಸಾಕು, ಹರಿತೈತದ ಹರಿತದ.
ಹ್ಮ್
ನೀವು ಉಗುಳಚ್ಚಿ ತಿಕ್ಕುದ ತಿಕ್ಕುದ ಅದರ ಹರಿದಿರ್ಬೇಕು, ಇಲ್ಲ ಅಂದ್ರೆ ಕೈಯಾಗ ಗುಳ್ಳರ ಎದ್ದಿರ್ಬೇಕು. ನಾವೊಂದ್ ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತೀನಿ.
ಹ್ಮ್
ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಹೋಗಿ ಚಾಲು ಮಾಡಿಬಿಡುದು. ಅವಸರದಾಗ ಗರ್ಭದ ಗುಡಿ ಬೆಂಕಿ ಹತ್ತ, ಎಲ್ಲಿ ನೋಡಿದ್ರು ಹೊಗೆ ಹೊಗೆ ಹೊಗೆ. ಇನ್ಯಾವುದು ಮೊದಲಿನ ತರ ಆಗೋದಿಲ್ಲ, ನೀಗೋದಿಲ್ಲ, ಹೋಗೋದಿಲ್ಲ.
ಆಗಂಗಾಗಿಲ್ಲ.
ಡಣ ಡಣ ಡಣ. ಇಷ್ಟು ಮಾಡಿಬಿಟ್ಟು ಅಂದ್ರೆ ಯಾರು ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ ನೋಟ್ ಕೊಡ್ತಾರ, ಯಾರು ಜ್ವಾಳ ಕಾಳ ಕೊಡಾರ ಜ್ವಾಳ ಕಾಳ ಕೊಡ್ತಾರ. ನೋಟ್ ನೋಟ್ ನನಗ, ಚಿಲ್ಲರ್ ಚಿಲ್ಲರ್ ನಿನಗ.
ಜೋಳ ಕಾಳ.
ಸಂಗೀತಗಾರ ಕೊಟ್ಬಿಡ್ನಪ್ಪ, ಭಾಳ ಇಳಕ್ಲೆ ಕೂತ್ ಬಾರ್ಸಕತ್ತಾನ. ಮಾಡ್ಬಿಡ್ನು. ಏನಂತ ಇದಕ್ಕ ಈಗ ಲವ್ ಮಾಡಿ ಮದುವೆ ಆಕ್ಯಾ ನನ್ನ?
ಅಲ್ಪ ನಮ್ಮಪ್ಪ ಬೈತಾನ.
ನಿಮ್ಮ ಅಪ್ಪ ಯಾಕೆ ಕೇಳ್ತಾನ್ಲೆ? ಏ ಹಂಗೆಲ್ಲ ಮಾಡ್ಬೇಡ, ನಿಮ್ಮ ಅಪ್ಪನ ಮಾತು ಕೇಳ್ಬೇಡ, ಅವೇ ಮದುವೆ ಆಗು.
ವಲ್ಲ. ವಲ್ಲೋ.
ಯಾಕೋ?
ಬೈತಾನ ವಲ್ಲ.
ಯಾರು?
ನಮ್ಮಪ್ಪನ ಕೇಳಕ್ಕಿನ್ನ.
ಏಯ್ ನಿಮ್ಮ ಅಪ್ಪನ ಕೇಳಿ ಆಗಾಕ ಏನ್ ನಿನ್ನ ಆಗಾಕ್ತಾನೋ ನಿಮ್ಮ ಅಪ್ಪನ ಆಗಾಕ್ತಾನ?
ಓಯ್, ನಮ್ಮಪ್ಪ ಇದ್ದಾಗ ನಾ ಬಂದೀನಿ.
ನಿಮ್ಮವ್ ಏನ್ ಕೊಪ್ಪಳ ಬಸ್ ಸ್ಟ್ಯಾಂಡ್ ಹಾಳೆ ಹರ್ಸಾಕ್ತಿದ್ರು? ಏ ನಿಮ್ಮಪ್ಪ ನಿಮ್ಮವ್ವ ಅನ್ಕೋತ ಹೋದೆ ಅಂದ್ರೆ ನಿಮ್ಮವ್ನ ಹಿಂಗ ಅಂಬಾಸಿಡ್ರ್ ತಿಪ್ಪೆ ತಿಪ್ಪ್ಯಾಗ ಉದ್ರಿ ಜಂಗತ್ ಆದಂಗ ಹೊಕ್ಕಿನಿ. ಅವ್ರ ಮಾತೆಲ್ಲ ಕೇಳಕ್ ಹೋಗ್ಬೇಡ. ಸುಮ್ ವಯಸ್ಸೈತಿ, ಸುಮ್ ಮದುವೆ ಆಗು. ನೋಡು, ರಟ್ಟಿ ನೋಡಿ ಮದುವೆ ಆಗ್ರಿ. ನಿಮ್ಮವ್ರು ನಿಮ್ಮಂತಾರ 10 ಮಂದಿ ಹೊಟ್ಟೆ ತುಂಬಿಸೋಟ್ ಕೆಪಾಸಿಟಿ ಗಡ್ಸರಿಗೆ ಇರ್ತೈತಿ. ಸುಮ್ಮ ರೊಕ್ಕ ರೊಕ್ಕ ಅಂತ ಯಾಕೆ ಬೆನ್ನತ್ತೀವೋ ನಿಮ್ಮ ಹಂಗನ ಬೇಡ.
ಆಗಂಗಿಲ್ಲ. ಆಗಂಗಿಲ್ಲ.
ಒಂದ್ ಮಾತು ತಿಳಿಸಿ ಹೇಳ ನಿನಗ.
ಏನು?
ನೋಡವಿ, ಸಕ್ಕರೆ ಇದು ಚಾ ಒಳಗೆ ಸಕ್ಕರೆ ಇರ್ಲಿಲ್ಲ ಅಂದ್ರೆ ಏನ್ ಮಜಾ? ಚಾ ಒಳಗೆ ಸಕ್ಕರೆ ಇರ್ಲಿಲ್ಲ ಅಂದ್ರೆ ಏನ್ ಮಜಾ? ಇಂಥ ತಂಡಿ ಒಳಗೆ ಚಾದರ್ ಒಳಗೆ ನೀ ಇರ್ಲಿಲ್ಲ ಅಂದ್ರೆ ಏನ್ ಮಜಾ? ಇವನು ಅವನ್ ಮಗ್ಲ ಕಲ್ಲು ಹಾಕಿದಂಗ ಆಕತ್ತವ. ಯವ್ವ ಎದೆ ಸಳ್ಳತ್ತಾವ, ಜಾಸ್ತಿ ತಂಡಿ ಬಿಡೋಣ. ಈಗ ಹೇಳ್ತ ನಾವು ಲವ್ ಮಾಡ ಮದುವೆ ಆಗ ಆಗಂಗಿಲ್ಲ.
ಆಗಂಗಿಲ್ಲ. ಆಗಂಗಿಲ್ಲ. ಆಗಂಗಿಲ್ಲ.
ಎಷ್ಟು ಹೇಳಿದ ಮೇಲೂ ಆಗುದಿಲ್ಲ ಅಂದ್ರ ಬಿಡು ಮಗ ಬೇಕಲ್ಲ. ಇನ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ.
ನೋಡ್ತೀನಿ.
ನಾ ಯಾಕೆ ತೋರಿಸ್ಲಿ? <laughs> ಏ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ ನನಗಟ್ಟಿರ್ಬೇಡ.
ಆಹಾ.
ಬರ್ಲೆ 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 ಬಾ.
ಏನ್ ಕೆಟ್ಟ ಬಿಡ್ದು ಮರಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿಗೆ ತಿಳಿಸೋದೇನಪ್ಪ ಅಂದ್ರ, ಕೈ ಮುಗಿದು ಹೇಳ್ತೀನಿ, ಆಕಿ ಬಡ್ದದ್ದು ಯಾರ ಮುಂದೆ ಹೇಳ್ಬೇಡ. ಯಾಕಂದ್ರೆ ನಾನು ಗಂಡ್ ಮಗ, ನೀನು ಗಂಡ್ ಮಕ್ಕಳು, ಯಕಚಿತ್ ಒಂದು ಹುಡುಗಿ ಬಡ್ದತ್ತಂದ್ರೆ ಗಂಡ್ ಮಕ್ಳು ಕಿಮ್ಮತ್ತಲ್ಲ. ಏನ್ ಮಾಡಕ್ ಬರಂಗಿಲ್ಲ. ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡ್ ಬಂದತ್ತದು. ಯಾವತ್ನೇ ಪ್ರೀತಿ ಮಾಡೋ ಬಾತತ್ತು, ಯಾವತ್ನೇ ಕಾಲ್ಮರ್ಲೆ ಹೊಡಿತತ್ತು, ದಿಕ್ಕ ತಿಳಿವಲ್ದಾಗೈತಿ. ಇಂಥ ಹುಡುಗಿಯರ್ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರ್ ನಂಬಡ ಅಂತೇಳಿ. ನಾವು ಅಲ್ಲ, ಈ ಗುರುತು ಪರಿಚಯ ಇಲ್ಲದ ಪ್ರಪಂಚದ 10 ರೂಪಾಯಿ ಕೊಡ್ಬೇಕಾದ್ರೂ 20 ಸಲ ವಿಚಾರ ಮಾಡ್ತಾರ. ಆದ್ರೆ ಈ ಹುಡುಗಿಯರ್ ಕೇಳೋಣ ಹಿಂದು ಮುಂದು ತಂದೆ ತಾಯಿ ಯಾವ್ದು ವಿಚಾರ ಮಾಡ್ಲಾರ್ದ ನಮ್ಮ ಮನಸ್ಸು ಕೊಟ್ಟು ಪ್ರೀತಿ ಮಾಡ್ತೀವಲ್ಲ, ನಮ್ದು ಅಲ್ಲೇ ತಪ್ಪಾಗೈತೆ ದೋಸ್ತರೇ. ಇನ್ನರ ಶಾಣ್ಯರಾಗ್ರಿ. ಯಾವಾಕಾರ ನಿಮ್ ಲವ್ ಮಾಡ್ತನಂತ ಬಂದಳಂದ್ರ ರಂಬಿ ಸಕ್ಕಿದ ಆಧಾರ್ ಕಾರ್ಡ್ ಹಚ್ಕೊಂಡ್ ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತಗಸ್ಕೊಂಡ್ ನೀವು ಅಳಗಲ್ ಹಚ್ಬಿಡ್ರಿ ಅವ್ನ.
ಇವ್ರು ನಮ್ಮನ್ನ ಬಿಟ್ರು, ನಾವು ಇವ್ರನ್ನ ಬಿಟ್ರು, ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಬೇಸ್ತಾರ್ಕೊಂಡ್ ಕರಿ ಬೇಗ ಹಾಕೊಂಡ್ ಗಂಟು ಬಿದ್ರ ಅಂದ್ರೆ ಗೊತ್ತಾಕತಿ ಇವ್ರಿಗೆ. ಹೌದ್ ಬಿಡ್ರಿ. ಇವ್ನು ಬರೀ ನೌಕರಿದವ್ರು ನೌಕರಿದವ್ರು ಅಂದ್ರೆ ರೈತನ ಮಕ್ಳು ಏನ್ ಪಾಪ ಮಾಡಿವ್ರಿ ಇವ್ರು? ನೀನು ಕುತ್ತಿಗೆ ಚಿಕ್ಕ ಸಾಯಿ ಹೊಡಿತೀವ ನಾವು. ರೊಕ್ಕ ರೊಕ್ಕ ರೊಕ್ಕ, ಎಷ್ಟ್ ದಿವ್ಸದ್ರಿ ರೊಕ್ಕ? ಇದ್ದಾವ ಇಲ್ಲೇ ಅದಾನ, ಅಳಗಾಲ ಹಚ್ಚಿದವ ಇಲ್ಲೇ ಅದಾನ. ಏನ್ ಗಳಿಸಿದ್ರಿ ಏನೈತಿ? ಎಲ್ಲ ಇಲ್ಲೇ ಬಿಡುದೈತಿ. ಮ್ಯಾಗ ಒಂದಿನ ಒಂದಿನ ಹೋಗುದೈತಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಕಟ್ಟಿದ ಮನೆಯು ಇಲ್ಲೇ ಬಿಟ್ಟಿ, ಕಟ್ಟಿದ ಬುದ್ಧಿಯು ಇಲ್ಲೇ ಬಿಟ್ಟಿ, ನೀನಾಗೆಲ್ಲೋ ಹರಕ ತಂತಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ.